ಎಸ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ದಾವಣಗೆರೆಯಲ್ಲಿ ಇರ್ತಕ್ಕಂಥ ಒಳ್ಳೆ ಬೆಸ್ಟ್ ಪ್ಲೇಸು, ಹಿಸ್ಟಾರಿಕಲ್ ಪ್ಲೇಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇದುವರೆಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ಇವಾಗ RTO ಸರ್ಕಲ್ಲಿಂದ ನಾನು ಹೋಗ್ತಾ ಇರೋದು. RTO ಸರ್ಕಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀನಿ ಬನ್ನಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಪ್ರೆಸೆಂಟ್ RTO ಸರ್ಕಲ್ಲಿಂದ ನನ್ನ ಒಂದು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಏನಿಲ್ಲ, ಇಲ್ಲಿ ಹತ್ತಿರದಲ್ಲಿ ಯಾವುದಂತ ಹೇಳ್ತೀರಾ? ಎಸ್, ಶಾಮನೂರಿಗೆ ನಾನು ಹೋಗ್ತಾ ಇರೋದು. ಶಾಮನೂರಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಹೋಗ್ತಾ ಇರೋದು. ಊರಲ್ಲಿ ಇರ್ತಕ್ಕಂಥ ಒಂದು ಆಂಜನೇಯ ದೇವಸ್ಥಾನದ ಒಂದು ಹಿಸ್ಟರಿನ ನಿಮಗೆ ಹೇಳ್ಬೇಕಂತ ಹೇಳಿದರೆ, 800 ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಗಿತ್ತು. ಈ ದೇವಸ್ಥಾನ ನಿರ್ಮಾಣ ಮಾಡಿದವರು ಯಾರು ಅಂತ ಕೇಳ್ತೀರಾ? ಎಸ್, ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಒಂದು ವ್ಯಾಸರಾಜರ ಒಂದು ಆಡಳಿತದಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಯಿತು. ಆ ದೇವಸ್ಥಾನ ನಿರ್ಮಾಣ ಆದಾಗಿನಿಂದನೂ ಇಲ್ಲಿಯವರೆಗೂ ಆ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದುವರೆಗೂ ಕೂಡ ಅಷ್ಟೇ ಒಂದು ಪೂಜೆ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಆ ಭಕ್ತಿ ಪೂಜೆ ಇದುವರೆಗೂ ಹಂಗೆ ನಡ್ಕೊಳ್ತಾ ಬರ್ತಾ ಇದೆ. ಇನ್ನೂ ಹೆಚ್ಚಿಗೆನೇ ಆಗ್ತಾ ಇದೆ, ಭಕ್ತರ ಸಂಖ್ಯೆ ಕೂಡ ಅಷ್ಟೇ ಹೆಚ್ಚಿಗೆ ಆಗ್ತಾ ಇದೆ. ಅಂತ ಒಂದು ಪವಾಡ ಇರ್ತಕ್ಕಂಥ ದೇವಸ್ಥಾನ ನಮ್ಮ ಆಂಜನೇಯ ದೇವಸ್ಥಾನ. ಇಡೀ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಊರನ್ನು ಕಾಯ್ತಾ ಇರುವಂಥ ದೇವಸ್ಥಾನ ಅಂದರೆ ನಮ್ಮ ಶಾಮನೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ತೀವಿ. ದೇವಸ್ಥಾನದ ಬಗ್ಗೆ ಹೇಳ್ಬೇಕಂತ ಹೇಳಿದರೆ, ವ್ಯಾಸರಾಜರು ಏನು ನಿರ್ಮಾಣ ಮಾಡಿದರು ಆಗಿಂದ 2000 ಇಸ್ವಿವರೆಗೂ ಯಾವುದೇ ರೀತಿಯಾಗಿ ದೇವಸ್ಥಾನ ಕಟ್ಟಡ ಹೊಸದು ಮಾಡೋದಾಗಿರ್ಬೋದು, ಏನು ಮಾಡೋದಾಗಿರ್ಬೋದು ಮಾಡಿರಲಿಲ್ಲ. ಹಂಗಾಗಿ 2000 ಇಸ್ವಿಯಲ್ಲಿ ಒಂದು ರೀಇನೋವೇಟ್ ಮಾಡ್ತಾರೆ. ಕಟ್ಟಡ ನಿರ್ಮಾಣ ಆಗಿರ್ಬೋದು, ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿರ್ಬೋದು, ಇದನ್ನೆಲ್ಲ ಮಾಡಿದ್ದಾರೆ 2000 ಇಸ್ವಿಯಲ್ಲಿ. ತುಂಬ ಹಿಸ್ಟ್ರಿ ನನಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ನಾನು ಹುಟ್ಟಿ ಒಂದು 4 ವರ್ಷ ಆಗಿತ್ತು ಅನಿಸುತ್ತೆ 2000 ಇಸ್ವಿ ಅಂದರೆ 1996 ನಾವು ಹುಟ್ಟಿದ್ದು. ಹಾಗಾಗಿ ತುಂಬ ಹಿಸ್ಟರಿ ಗೊತ್ತಿಲ್ಲ. ಒಂದು ಎಲ್ಲ ರೀಇನೋವೇಟ್ ಆಯಿತು. ಕಟ್ಟಡ ನಿರ್ಮಾಣದ ಇನಾಗ್ರೇಷನ್ನ ಯಾರು ಮಾಡ್ತಾರೆ ಅಂತ ಹೇಳಿದರೆ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳು. ಯಾರು ಅಂತ ಹೇಳಿದರೆ ತರಳಬಾಳು ಜಗದ್ಗುರುಗಳು ಈ ಇನಾಗ್ರೇಷನ್ನ ಮಾಡ್ತಾರೆ. ಯಾವಾಗ ಅಂತ ಹೇಳಿದರೆ ಮಾರ್ಚ್ 11 2000 ಇಸ್ವಿಯಲ್ಲಿ ಈ ಒಂದು ಇನಾಗ್ರೇಷನ್ ನಡೀತೆ. 800 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಇನ್ನೂ ಕೂಡ ನಾವು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಕ್ರೆಡಿಟ್ಸು ಶಾಮನೂರಲ್ಲಿರ್ತಕ್ಕಂಥ ಒಂದು ಜನತೆ ಹಾಗೂ ದಾವಣಗೆರೆ ಸುತ್ತಮುತ್ತ ಇರ್ತಕ್ಕಂಥ ಜನತೆಗೆ ಕ್ರೆಡಿಟ್ಸ್ನ ನಾವು ಕೊಡೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನಿಮಗೆ ಹೋಗ್ತಾ ಹೋಗ್ತಾ ದೇವಸ್ಥಾನದ ಹತ್ರ ಹೋಗಿ ಸಿಗ್ತೀನಿ. ಈ ಪ್ರತಿ ವರ್ಷವೂ ನಿಮಗೆ ಈ ಒಂದು ಜಾತ್ರಾ ಮಹೋತ್ಸವ ನಡೀತೆ. 3 ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೀತೆ. ಫಸ್ಟ್ ಡೇ ಮತ್ತು ಕಂಕಣ ಧಾರಣೆ ಆದಮೇಲೆ ರಥೋತ್ಸವ ನಡೆಯುತ್ತೆ. ರಥೋತ್ಸವ ಆದ ನಂತರ ಬೆಲ್ಲದ ಒಂದು ಉತ್ಸವ, ಬೆಲ್ಲದ ಬಂಡಿ ಉತ್ಸವ ಅಂತ ಹೇಳ್ತಾರೆ. ಬೆಲ್ಲದ ಬಂಡಿ ಉತ್ಸವ ನಡೆಯುತ್ತೆ. ಬೆಲ್ಲದ ಬಂಡಿ ಉತ್ಸವ ನಡೆದು ನೆಕ್ಸ್ಟ್ ದಿನ ಓಕಳಿ ಉತ್ಸವ ನಡೆಯುತ್ತೆ. ಈ 3 ದಿನ ಏನಿದೆಯಲ್ಲ, ರಥೋತ್ಸವ, ಬೆಲ್ಲದ ಬಂಡಿ ಉತ್ಸವ ಹಾಗೂ ಓಕಳಿ ಉತ್ಸವ ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ. ಶಾಮನೂರಲ್ಲಿ ಇರ್ತಕ್ಕಂಥ ಒಂದು ಜನಕ್ಕೆ ದೊಡ್ಡ ಹಬ್ಬ ಅಂತ ಹೇಳಿದರೆ ಈ ಶಾಮನೂರು ಆಂಜನೇಯ ಸ್ವಾಮಿ ರಥೋತ್ಸವನೇ. ಅಷ್ಟು ಅದ್ಧೂರಿಯಾಗಿ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಈ ಒಂದು ರಥೋತ್ಸವ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಅಂತಾನೆ ಪಕ್ಕ ಹೇಳ್ಬೋದು. ಯಾಕಂತ ಹೇಳಿದರೆ ಶಿವರಾತ್ರಿ ಮುಗಿದು 10 ದಿನ ಆದ ನಂತರ ಈ ಒಂದು ಶಾಮನೂರು ಆಂಜನೇಯ ರಥೋತ್ಸವದ ಏನು ಉತ್ಸವ ಇದೆಯಲ್ಲ ಅದು ನಡೆಯುತ್ತೆ. ರಥೋತ್ಸವ ನಡೆಯೋದು ಮಧ್ಯರಾತ್ರಿ ಪ್ರತಿ ವರ್ಷವೂ 12 ಗಂಟೆ ಮೇಲೇ ನಡೆಯುತ್ತೆ. 12 ಗಂಟೆಯಿಂದ ಸ್ಟಾರ್ಟ್ ಆಗಿ 3 ಗಂಟೆ ಒಳಗಡೆ ಈ ಒಂದು ರಥೋತ್ಸವ ಕ್ಲೋಸ್ ಆಗುತ್ತೆ ಅಂತ ಅನ್ಕೊತೀನಿ. Sanchari Guru ಅಂತ, Sanchari Guru. ಎಸ್, ಇವಾಗ ಶಾಮನೂರಲ್ಲಿ ಬಂದೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ಈ ಕಡೆ ಏನು ಹೋಗ್ತೀವಲ್ಲ, ಈ ಕಡೆಯಿಂದ ಒಂದು ಕ್ಲೋಸ್ ಆಗಿರುತ್ತೆ, ಆ ಕಡೆಯಿಂದ ಬರಬೇಕು. ನೋಡೋಣ, ಬೈಕ್ ಹೋಗುತ್ತೆ ಇಲ್ಲ ಗೊತ್ತಿಲ್ಲ. ಒಂದು ಕೆಲಸ ಮಾಡೋಣ, ಆ ಕಡೆಯಿಂದನೇ ಬಂದುಬಿಡೋಣ. ಹೀಗೇನು ನೋಡ್ತಿರಲ್ಲ, ಇದೇ ಎಂಟ್ರೆನ್ಸು. ನಾವು ಆ ಕಡೆಯಿಂದ ಬರೋಣ ಬನ್ನಿ. ಬೈಕ್ ಆ ಕಡೆಗೆ ಎಂಟ್ರೆನ್ಸಲ್ಲಿ ಬಿಡಲ್ಲ, ಯಾಕಂತ ಹೇಳಿದ್ರೆ ಅಡ್ಡ ಹಾಕಿರ್ತಾರೆ. ಹಂಗಾಗಿ ಈ ಕಡೆಯಿಂದ ಬಂದೆ. ಈ 800 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಂದು ದೇವಸ್ಥಾನ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಎಲ್ಲರೂ ಆಲ್ರೆಡಿ, ಅಯ್ಯೋ ದೇವರೇ. ಓಕೆ, ಈ ಕಡೆಯಿಂದನೂ ಇದು ಅಡ್ಡ ಹಾಕಿದ್ದಾರೆ. ಸಮುದಾಯ ಭವನ, ಆಂಜನೇಯ ಸ್ವಾಮಿದು ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ ಕಡೆಯಿಂದ ಸಮುದಾಯ ಭವನ. ಆ ಕಡೆ ಆಪೋಸಿಟ್ ಇರೋದು ಶಿವನ ದೇವಸ್ಥಾನ, ಈ ಕಡೆ ಇರೋದು ಆಂಜನೇಯ ದೇವಸ್ಥಾನ. ಬನ್ನಿ ಹೋಗೋಣ, ಆ ಕಡೆ ಹೋಗ್ಬರೋಣ. ಎಸ್, ಇವಾಗ ನಾವು ಪ್ರೆಸೆಂಟು ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಏನು ಆವರಣ ಇದೆ, ಆ ಆವರಣದ ಹತ್ರ ಬಂದಿದ್ದೀವಿ. ಈಗೇನು ನೋಡ್ತಾ ಇದ್ದೀರಲ್ಲ, ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ. 800 ವರ್ಷಗಳಿಂದ, ಅಂದರೆ ಏನು ನಾನು ಹೇಳಿದ್ನಲ್ಲ, 2000 ಇಸ್ವಿಯಲ್ಲಿ ಏನು ಒಂದು ರೀಇನೋವೇಟ್ ಆಯಿತು ದೇವಸ್ಥಾನ, ಆಗಿಂದ ಅಲ್ಲಿಂದ ಇಲ್ಲಿವರೆಗೂ ಇದೇ ಥರ ದೇವಸ್ಥಾನ ಇದೆ. ಇಲ್ಲಿ ನೋಡ್ಬೋದು ಎಷ್ಟು ಒಂದು ಆಸರ ಆಗೋ ರೀತಿಯಲ್ಲಿ, ಒಂದು ದೃಷ್ಟಿ ಆಗೋ ರೀತಿಯಲ್ಲಿ ಆಂಜನೇಯ ಒಂದು ಮೂರ್ತಿನ ರೆಡಿ ಮಾಡಿದ್ದಾರೆ ಅಲ್ವಾ. ಎಷ್ಟು ಚೆನ್ನಾಗಿದೆ ನೋಡಿದರೆ ಮನಸ್ಸಿಗೆ ಒಂದು ಖುಷಿನೂ ಆಗುತ್ತೆ. ಏನೇ ನೋವಿದ್ರು ನೋವು ಕೂಡ ಒಂದು ಮಾಯಾಗಿ ಹೋಗ್ಬಿಡುತ್ತೆ. ಅಷ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇದು.
ರಾಮದೂತಂ ಮಹಾಕಾಯ ವೀರಂ
ನಡೀರಿ ಹೋಗೋಣ. ಪ್ರತಿ ವಾರ ಬರ್ತೀರಾ?
ಹಾಂ, ಪ್ರತಿ ವಾರ. ದಾವಣಗೆರೆಗಿದ್ರೆ ಬರ್ತೀನಿ.
ಮತ್ತೆ ದಾವಣಗೆರೆಗೆಲ್ಲ ಅಂದ್ರೆ ಇನ್ನೇನು ಬರೋಕ್ಕಾಗಲ್ಲ.
ದಾವಣಗೆರೆಗಿಲ್ಲ ಅಂದ್ರೆ ಇಲ್ಲ.
ಅಲ್ಲೇ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಷ್ಟೆ. ಎಸ್, ಇವಾಗ ದೇವಸ್ಥಾನದ ಒಳಗಡೆ ಬಂದ್ವಿ. ಇಲ್ಲಿ ಇದೇ ತಿಂಗಳು ಮಾರ್ಚ್ ತಿಂಗಳಲ್ಲಿ ಏನು ಒಂದು ರಥೋತ್ಸವ, ಹಾಗೆ ಬೆಲ್ಲದ ಬಂಡಿ ಉತ್ಸವನೂ ಇದೆ, ಹಾಗೆ ಕಂಕಣಧಾರಣೆ ಮತ್ತು ಓಕಳಿ ಉತ್ಸವ ಎಲ್ಲನೂ ಇದೆ. ಬತ್ತಿನ ಹಚ್ಕೊಂಡ್ಬಿಡೋಣ. ಈ ಕಡೆ ನೋಡಿ ಪಲ್ಲಕ್ಕಿ, ಬೆಳ್ಳಿ ಪಲ್ಲಕ್ಕಿ. ಈ ಕಡೆ ಬಂದ್ಬಿಟ್ರೆ ಗರ್ಭದ ಗುಡಿ.
जय हनुमान ज्ञान गुण सागर, जय कपीस तिहु लोक उजागर, राम।
ಹೆಸರೇನು ಗೊತ್ತಿಲ್ಲ. ಏನು ಹೆಸರು? ಜೀವನ. ದೇವಸ್ಥಾನಕ್ಕೆ ಬಂದಿದ್ಯಾ? ಕೈ ಮುಗ್ದ್ಯಾ? ಏನಜ್ಜಿ ಸಾವುಕಾರ? ಎಸ್, ಈಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಶಾಮನೂರು ಆಂಜನೇಯ ಸ್ವಾಮಿ ದರ್ಶನನೂ ಮುಗೀತು. ಎಸ್ ಫ್ರೆಂಡ್ಸ್, ಶಾಮನೂರಲ್ಲಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ದರ್ಶನ ಆಯಿತು. ಹಾಗೆ ಇಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನದಲ್ಲಿ ಒಂದು ಶಿವನ ಆಶೀರ್ವಾದನ ಪಡ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.